ಆ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಕ್ ಬಂದಿರುವಂತ ಎಲ್ಲಾ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಸೊ ಅಮೃತಾಂಜನ್ ಶಾರ್ಟ್ ಫಿಲಮ್ ಇಂದಾನೆ ನಮ್ಮ ಜೀವನ ಸ್ಟಾರ್ಟ್ ಆಗಿದ್ದು. ಅಕ್ಟೋಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತು ಅಲ್ಲ ಸರ್? ಅಕ್ಟೋಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಮೃತಾಂಜನ್ ಶಾರ್ಟ್ ಫಿಲಮ್ ರಿಲೀಸ್ ಆಯ್ತು. ನಮಗೆ ಗೊತ್ತಿರಲಿಲ್ಲ ಆ ಮಟ್ಟಕ್ಕೆ ಒಂದು ಸಕ್ಸಸ್ ಸಿಗುತ್ತೆ ಅಂತ. ಬೆಳಿಗ್ಗೆ ಎದ್ರೆ ಎಲ್ಲಾ ಪ್ರತಿಯೊಂದು ಸ್ಟೇಟಸ್ ಅಲ್ಲೂ ಅದೇ ಆ, ಇತ್ತು. ಅದೊಂದು ಒಳ್ಳೆ ಹೆಸರು ತಂದು ನಮ್ ಇಡೀ ತಂಡಕ್ಕೆ ಒಂದು ಜೀವನ ಸ್ಟಾರ್ಟ್ ಆಯ್ತು ಅಲ್ಲಿಂದ ಅಂತ ನಾವು ನಿಜವಾಗ್ಲೂ ಹೇಳ್ಬೋದು. ಸೊ ಇವತ್ತು ಅಮೃತಾಂಜನ್ ಸಿನಿಮಾ ಮಾಡಿದೀವಿ. ಈ ಸಿನಿಮಾ ಇಂದ ಮತ್ತೆ ನಮ್ದು ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ನಾವು ಕಾನ್ಫಿಡೆನ್ಸ್ ಇಂದ ಹೇಳ್ತೀವಿ. ಸೊ ಅಂದ್ರೆ ಸಿನಿಮಾ ರಿಲೀಸ್ಗೂ ಮುಂಚೆ ಜಾಸ್ತಿ ಮಾತಾಡಕ್ ಬೇಡ ಅಂತ ಅನ್ಸುತ್ತೆ, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ ಅಂತ. ಆ, ಇಲ್ಲ ಇಲ್ಲ ಸರ್.
ಇದು ಫಸ್ಟ್ ಫಿಲಮ್ ನಿಮ್ದು? ಯಾವ್ದು ಮಾಡಿದ್ರಿ?
ಸರ್ ಫಸ್ಟ್ ಸಿನಿಮಾ ಬಂದು ಲವ್ ಬರ್ಡ್ಸ್ ಅಂತ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಮಾಡಿದೆ. ಅದಾದ್ಮೇಲೆ ಆರಾಮ್ ಅರವಿಂದ್ ಸ್ವಾಮಿ ಮಾಡಿದೆ. ಅದಾದ್ಮೇಲೆ ರಾಯಲ್ ಮಾಡಿದೆ ದಿನಕರ್ ತೂಗುದೀಪ್ ಅವ್ರದ್ದು. ಸೊ ಅದಾದ್ಮೇಲೆ ಇವಾಗ ಶೂಟಿಂಗ್ ನಡೀತಾ ಇದೆ ಸರ್. ಅಜಯ್ ರಾವ್ ಅವ್ರದ್ದು ಫ್ಯಾಮಿಲಿ ಮ್ಯಾನ್ ಮಾಡಿದೆ, ರಕ್ಕಸಪುರದೊಳಲ್ಲಿ ಮಾಡಿದೆ, ಅದಾದ್ಮೇಲೆ ಬ್ರ್ಯಾಟ್ ಮಾಡ ಮಾಡಿದೆ ಸರ್. ಇವಾಗ ಪ್ರೆಸೆಂಟ್ಲಿ ಬೀರ್ಬಲ್ ಟೂ ನಡೀತಾ ಇದೆ ಸರ್. ಅದಾದ್ಮೇಲೆ ಸೂಪರ್ ಸರ್.
ಫುಲ್ ಬಿಸಿ ಇದ್ದೀರಾ?
Busiest busiest actor.
ಇಲ್ಲ ಸರ್, ಇನ್ನೊಂದು ಸುಖೀಭವ ಅಂತ ಮಾಡಿದೆ. ಇದು ಇನ್ ಅಮೃತಾಂಜನ್ ಸಿನಿಮಾ ಇವಾಗ ರಿಲೀಸ್ ಇದೆ ಸರ್.
ಮತ್ತೆ ಶುರುವಾಗುತ್ತೆ ಅಂತ ಹೇಳ್ತಿದ್ದೀರಾ ಆಲ್ರೆಡಿ.
ಯಾವ್ದು ಸರ್?
ಈಗ ಹೇಳಿದ್ರಲ್ಲ.
ಸಿನಿಮಾ ಜರ್ನಿ ಅಂದ್ರೆ ಅಂದ್ರೆ ಓಕೆ ಮೇಡಮ್, ಅಂದ್ರೆ ಸಿನಿಮಾ ಅವಕಾಶಗಳು ಸಿಗ್ತಾ ಇದೆ. ನಾವ್ ಅನ್ಕೊಂಡಿರುವಂತ ಅವಕಾಶಗಳು, ನಾವು ಆಸೆ ಪಟ್ಟಂತ ಸಿನಿಮಾಗಳು ಮಾಡ್ಬೇಕಾಗಿರೋ ಒಂದು ಆಸೆ ಬರುತ್ತಲ್ಲ. ಇವಾಗ ನಾವ್ ಎಲ್ಲೇ ಹೋದ್ರು ಅಂದ್ರೆ ಈಗ ನಮ್ಗೆ ಅವಕಾಶ ಕೊಡ್ತಾರೆ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಕೊಡ್ತಾರೆ, ಮಾಡ್ತೀವಿ, ಎಲ್ಲ ಬರ್ತೀವಿ. ಬಟ್ ನಮ್ಮ ಒಳಗಡೆ ಒಂದ್ ಇರುತ್ತಲ್ವ, ನಾವು ಈ ತರ ಸಿನಿಮಾ ಮಾಡ್ಬೇಕು, ಸೊ ನಮ್ ನಾವ್ ಆಸೆ ಪಟ್ಟಂತ ಸಿನಿಮಾ ಮಾಡ್ಬೇಕು. ಸೊ ನಮ್ಗೊಂದ್ ಕತೆ ಇರುತ್ತೆ, ನಾವು ಅದನ್ನ ನಾಲ್ಕು ಜನ ಹತ್ರ ಹೋಗಿ ಹೇಳ್ದಾಗ ಅವ್ರಿಗೆ ನನ್ ಮೇಲೆ ಕಾನ್ಫಿಡೆನ್ಸ್ ಬರ್ಬೇಕು, ಮಾಡ್ತಾರಪ್ಪ ಇವರು ಅನ್ನೋದು. ಸೊ ಆ ಕಾನ್ಫಿಡೆನ್ಸ್ ಬರಕ್ಕೆ ನಮ್ಗೆ ಅಮೃತಾಂಜನ್ ಸಿನಿಮಾ ಹೆಲ್ಪ್ ಆಗುತ್ತೆ.
ಇದಾದ್ಮೇಲೆ ಲೀಡ್ ಆಗಿ ಮ- ಬರುತ್ತೆ ಅಂತ ಅವ್ನ ಕಾನ್ಫಿಡೆನ್ಸ್ ಬರುತ್ತೆ.
ಕತೆ ಬರ್ದಿದ್ದೀರಾ?
ಅಲ್ಲಲ್ಲ, ನಾವೇ ಕತೆ ಬರ್ಬೇಕು ಅಂತಲ್ಲ ಸರ್, ಕತೆ ಯಾರು ಬಂದ್ ಹೇಳ್ತಾರಲ್ವಾ, ಸೊ ಅವ್ರ ಕತೆ ಬಂದ್ ಹೇಳ್ದಾಗ ನಮ್ಗೆ ನಾವು ಒಬ್ರ ಹತ್ರ ಹೋಗ್ಬಿಟ್ಟು ಕೇಳಿದ್ರೆ ಇವಾಗ ಯಾರು ಪ್ರೊಡ್ಯೂಸ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್, ಯಾಕೆಂದ್ರೆ ಟ್ರೈ ಮಾಡ್ತಾ ಇದ್ದೀನಿ.
ಅಲ್ಲ, ಇದಾದ್ಮೇಲೆ ಲೀಡ್ ಆಗಿ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಆಲ್ರೆಡಿ ಮಾಡಿದೀನಿ ಸರ್ ರಿಲೀಸ್ಗೆ.
ಅವರವರೇ
ಅಯ್ಯೋ, ವಿಜಯಾನಂದ್ ಅಂತ ಡೈರೆಕ್ಟ್ರು, ನಾಗೇಂದ್ರ ಪ್ರಸಾದ್ ಅವ್ರ ತಮ್ಮ, ಅವ್ರ ಡೈರೆಕ್ಷನ್ ಅಲ್ಲಿ.
ಸರ್, ಇದು ತಂದೆ ಮ- ಮಗ ಎಮೋಷನ್ ಅಂದ್ರಲ್ಲ, ಸೊ ನಿಮ್ ಮೂರ್ ಜನದಲ್ಲಿ ಯಾರ ತಂದೆ ಇದು ಎಮೋಷನ್ ಇದರಲ್ಲಿ?
ಹಾ ಸರ್, ಆಬ್ವಿಯಸ್ಲಿ ಹೀರೋ ತಂದೆಗೆ ಬರ್ತದೆ ಸರ್ ಈಗ ನಾ ಸುಧಾಕರ್ ಅವ್ರ ತಂದೆ.
ಯಾರು ಯಾರು ಯಾರು? ಸೊ ಇವಾಗ ಡೈರೆಕ್ಟರ್ ಅಂದ್ರೆ ತಂದೆ ಎಮೋಷನ್ ಇರ್ತದೆ ಅಂತ. ನೀವು ಶಾರ್ಟ್ಸ್ ಫಿಲಿಮ್ ಅಲ್ಲೂ ಮಾಡಿದೀರಾ ಎಮೋಷನ್, ಬಟ್ ಎಮೋಷನ್ ಸೀನ್ ಮಾಡಿದೀರಾ, ಬಟ್ ಅದು ನೋಡೋಕು ನಗೋ ತರನೇ ಇತ್ತದು.
ಹಾ ಸರ್.
ಇವಾಗ ಫಾರ್ ಎಕ್ಸಾಂಪಲ್ ನೀವು ಭವ್ಯ ಅವರು ಒಂದು ಶಾರ್ಟ್ ಮೂವಿಯಲ್ಲಿ ಮದುವೆ ಮಾಡ್ಕೊಂಡ್ ಬರ್ತೀರಾ, ಅದರಲ್ಲಿ ತಂದೆ ತಾಯಿಗೆ ನಮಸ್ಕಾರ ಮಾಡೋ ಅಂದಾಗ ಅವ್ರು ದೂರ ಅಲ್ಲ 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 ಹೇಳ್ತೀನಿ, ಫೋಟೋ ಹಿಡ್ಕೊಂಡೆ ಅವ್ರು ನಮಸ್ಕಾರ ಮಾಡ್ಕೊಂತಾರೆ.
ಹಾ ಹಾ ಸರ್, ಅದು ಎಮೋಷನ್ ಅಲ್ಲ.
ಸೊ ಅದು ನಗೋ ತರ ಐತೆ ಎಮೋಷನ್.
ಹಾ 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 ಇಲ್ಲ ಇಲ್ಲ ಸರ್.
ನಿಮ್ಗೆ ಎಮೋಷನ್, ನಿಮ್ ತಂದೆಗೆ ಎಮೋಷನ್, ಬಟ್ ನೋಡೋರ್ಗೆ ನಗೋ ತರ ಇತ್ತು. ಸೊ ಈ ಮೂವಿ ನಮ್ಗೆ ಎಮೋಷನ್
ಸರ್ ನೀವು ಆ ಎಮೋಷನ್, ಅದು ಕಾಮಿಡಿ ಎಮೋಷನ್, ಕಾಮಿಡಿ ಆಗಿ ಮಾಡಿರೋದು. ಸೊ ನಾ ನೀವು ನಮ್ದು ಲೋ ಬಜೆಟ್ ಗೃಹ ಪ್ರವೇಶದಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ನೋಡಿದ್ರೆ ಅದು ಬೇರೆ ತರ ಎಮೋಷನ್ ಬರುತ್ತೆ. ಅದು ಬರೀ ಆ ಅಜ್ಜಿದೊಂದು ಎಮೋಷನ್ ಸೀನ್ಗೆ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆಮೇಲೆ ಎಂಡ್ ಅಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಅಳೋದೊಂದು ಸೀನ್ ಇದೆ, ಆ ಸೀನ್ಗೆ ಎಷ್ಟು ಜನ ಹತ್ತಿದ್ದಾರೆ, ಹತ್ಬಿಟ್ಟು ನಮ್ಗೆ ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆ, ಸರ್ ಗೊತ್ತು. ಆಕ್ಚುಲಿ ಬರೀ ಏಯ್ಟೀನ್ ಅವರ್ಸ್ಗೆ ಒಂದ್ ಮಿಲಿಯನ್ ಹೋಗಿತ್ತು ಅದು ಲೋ ಬಜೆಟ್ ಪ್ರವೇಶ. ಬರೀ ಮ್ಯಾಕ್ಸಿಮಮ್ ಕಮೆಂಟ್ಸ್ ಕ್ಲೈಮ್ಯಾಕ್ಸ್ ಅಲ್ಲಿ ಎಮೋಷನ್ ಸೀನ್ಗೆ ಬಂದಿತ್ತು.
ಅಲ್ಲ, ಈ ಸಿನಿಮಾದಲ್ಲಿ ಎಮೋಷನ್, ರಿಯಲ್ ಎಮೋಷನ್ ಇದೆ.
ಖಂಡಿತವಾಗ್ಲೂ ಇದೆ ಸರ್. ಬೇರೆ thank
ಎಲ್ರಿಗೂ ನಮಸ್ಕಾರ. ನಾವು ಆಸ್ ಎ ಟೀಮ್ ಮೆಂಬರ್ಸ್ ನಾವು ನಮ್ಮ ಸಿನಿಮಾದಲ್ಲಿ ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಲವ್ ಇದೆ ಅಂತ ಎಷ್ಟು ಹೇಳಿದ್ರು ಯಾ ಜನ ನಾವ್ ಹೇಳ್ತೀವಿ ಅಂತ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಲ್ಲ ಅಂತ ನಾನು ಅನ್ಕೊಂಡಿದೀನಿ. ಒಂದ್ಸರಿ ಬಂದು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ನಮ್ಮ ಸಿನಿಮಾದಲ್ಲಿದೆ. ಅಂಡ್ ನೀವು ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆಗಿ ನೀವು ಒಂದಷ್ಟು ಜನಕ್ಕೆ ರೆಫರ್ ಮಾಡ್ತೀರಾ that cinema ನೋಡ್ಬೇಕು ಅಂತ. ಆ, ಅವಾಗ್ಲೇ ಜನ ಬಂದ್ಬಿಟ್ಟು ಸಿನಿಮಾ ನೋಡೋದು ಅಂತ ನನ್ಗೆ ಅನ್ಸುತ್ತೆ. ಅಂಡ್ ನಾವೆಲ್ಲ ಆಲ್ಮೋಸ್ಟ್ ಒಂದೇ ಟೈಮಲ್ಲಿ ನಮ್ ಕೆರಿಯರ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ಆ, ನಮ್ಗೆ ಸಿಕ್ಕಿದಂತಹ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ನಾವು ಯೂಟ್ಯೂಬ್ ಅಲ್ಲಿ ಹೊಟ್ಟೆ ಹುಣ್ಣಾಗಷ್ಟು ನ- ನಗ್ಸಿದೀವಿ. ಸೊ ನಮ್ಗೆ ಎರಡೂವರೆ ಗಂಟೆ ಟೈಮ್ ಸಿಕ್ಕಿದೆ. ಎಷ್ಟು ಮಟ್ಟಿಗೆ ನಗ್ಸಿರ್ತೀವಿ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಬಹುದು. ಅಂಡ್ ನಮ್ಮ ಈ ಪ್ರಯತ್ನಕ್ಕೆ ಆ, ಆ, ಈ ಸಿನಿಮಾ ಮಾಡಿದೀವಲ್ವಾ, ಈ ಸಿನಿಮಾ ನಿಮ್ಗೆ ಜನಕ್ಕೆ ಜನಕ್ಕೆ ರೀಚ್ ಮಾಡಿಸೋಷ್ಟು ಲೈಕ್ ಜವಾಬ್ದಾರಿನ ನೀವು ತಗೋಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. And Amrutanjan cinema October almost November ಅಲ್ಲಿ ಬರ್ತಾ ಇದೆ. ದಯವಿಟ್ಟು ಆ, ಜನಕ್ಕೆ ರೀಚ್ ಮಾಡಿಸಿ ಅಂಡ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. Thank you so much. ನಾವು ಆಬ್ವಿಯಸ್ಲಿ ನಾವಿಬ್ರು husband and wife character play ಮಾಡ್ತಾ ಇದ್ವಿ. ಅಂಡ್ ಯೂಟ್ಯೂಬ್ ಅಲ್ಲಿ ನೀವು ಏನ್ ನೋಡಿದೀರಾ ಟಾಮ್ ಅಂಡ್ ಜೆರಿ, ಲೈಕ್ ಅದೇ ತರ ಎಕ್ಸ್ಟೆಂಡೆಡ್ ವರ್ಷನ್ ಅಂತಾನೆ ಹೇಳ್ಬೋದು.
ಅಂದ್ರೆ ಸಿನಿಮಾಗೆ ಯಾವ ತರ ಬೇಕೋ ಆ ತರ ಎಕ್ಸ್ಪ್ಲೋರ್ ಮಾಡಿ ಎಲಾಬ್ರೇಟ್ ಮಾಡಿರೋ
ಹಾ.
ಪರಿಚಯ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೊದಲು.
ಸೀನ್.
ನಿಮ್ಮ ಹೆಸರು ಹೇಳಿ.
ಆ, ನನ್ನ ಹೆಸರು ಶ್ರೀ ಭವ್ಯ ಅಂತ.
ಮಾತಾಡ್ತಿದ್ದೀನಿ. ಸೊ ಯೂಶಲಿ ನಾವು ಸ್- ಅದೇ ಶಾರ್ಟ್ ಫಿಲಮ್ಸ್ ಮಾಡ್ತಾ ಇರೋ ಟೀಮು. ಸೊ ನೀವು ಅವಾಗ್ಲಿಂದ ಕೇಳ್ತಾ ಇದ್ರಿ ಅಮೃತಾಂಜನ್ ಟೈಟ್ಲ್ ಯಾಕೆ ಅಂದ್ರೆ, ಸೊ ಯಾವುದೇ ಸಿನಿಮಾ ಆದ್ರೂ ಒಂದು ಇನ್ವಿಟೇಷನ್ ಬೇಕು, ಒಂದು ಬೆಸ್ಟ್ ಟ್ರೈಲರ್ ಇರಬೇಕು, ಒಂದು ಸಾಂಗ್ಸ್ ಏನೋ. ಸೊ ನಮಗಿದ್ದಿದ್ದು ಬೆಸ್ಟ್ ರೆಕಗ್ನೇಷನ್ ಅಂದ್ರೆ ಎಲ್ಲೇ ಹೋದ್ರು ಅಮೃತಾಂಜನ್ ಟೀಮ್, ಅಮೃತಾಂಜನ್ ಟೀಮ್ ಅಂತಾನೆ ಮಾತಾಡ್ಸೋ. ಇಂಡಿವಿಜುವಲ್ ಆಗಿ ಸುಧಾಕರ್ ಅಂತನೋ ಇಲ್ಲ ಪಾಯಲ್ ಅಂತನೋ ಗೌರವ್ ಅಂತನೋ ಮಾತಾಡ್ಸೋದ್ಕಿಂತ ಜಾಸ್ತಿ ನೀವು ಅಮೃತಾಂಜನ್ ಶಾರ್ಟ್ ಫಿಲಮ್ ಟೀಮ್ ಅವರಲ್ವಾ ಅಂತಾನೆ ಮಾತಾಡ್ಸೋದು. ಸೊ ಆ ಟೈಟ್ಲ್ ಇಟ್ಕೊಂಡು ಆ, ಬಂದ್ರೆ ನಮ್ಗೊಂದು ಪ್ಲಸ್ ಆಗ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೆ ಅಮೃತಾಂಜನ್ ಅಂತ ನಾವು ಟೈಟ್ಲು ತಗೊಂಡ್ ಮಾಡ್ಕೊಂಡಿದ್ದು. ಅದು ಎನ್ ಒ ಸಿ ಸಿಗದೆ ಇರೋ ರೀಸನ್ಗೋಸ್ಕರ ಅದನ್ನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದೀವಿ. ಅದು ಬಿಟ್ರೆ ಅವಾಗ್ಲೇ ನೀವು ಕೇಳ್ದಂಗೆ ಶಾರ್ಟ್ ಫಿಲಮ್ ಜಸ್ಟ್ ಒಂದು ಕಾಮಿಡಿ ಪಂಚಸ್ ಮೇಲೆ ಒಂದು ಟೆನ್ ಮಿನಿಟ್ಸ್ ಇಲ್ಲ ಟ್ವೆಲ್ವ್ ಮಿನಿಟ್ಸ್ ಡ್ಯೂರೇಷನ್ ಅಲ್ಲಿ ಮುಗ್ದೋಗೋದು. ಬಟ್ ಒಂದು ಸಿನಿಮಾ ಅಂತ ಬಂದಾಗ ಅದಕ್ಕೆ ಒಂದು ಎಮೋಷನ್ಸ್ ಇರಬೇಕು, ಬೇರೆ ಬೇರೆ ರೀತಿಯಾದ ಎಲ್ಲಾ ತರ ಸೀನ್ಸ್ಗಳು ಬೇಕು. ಸೊ ನಮ್ಮ ಅಮೃತಾಂಜನ್ ಸಿನಿಮಾದಲ್ಲಿ ಒಂದು ಕಾಮಿಡಿ ಜೊತೆಯಲ್ಲಿ ಒಂದು ಫಾದರ್ ಸೆಂಟಿಮೆಂಟ್ ಆಗ್ಬೋದು, ಒಂದು ಚಿಕ್ಕ ಲವ್ ಸ್ಟೋರಿ ಆಗ್ಬೋದು, ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗ್ಬೋದು, ಇದನ್ನೆಲ್ಲ ಬೇಸ್ ಮಾಡಿ ಓವರ್ ಆಲ್ ಒಂದು ಸಿನಿಮಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಏನೇನು ಬೇಕೋ ಅಷ್ಟನ್ನು ಪ್ಲೇಸ್ ಮಾಡಿ ಒಂದು ಸಿನಿಮಾ ಮಾಡಿದೀವಿ. ಸೊ ನೀವು ನೋಡಿದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿ ಈಗ ತೆಲುಗು ತಗೊಂಡ್ರೆ ನೀವು ಚಾಯ್ ಬಿಸ್ಕೆಟ್ ಟೀಮ್ ಯೂಟ್ಯೂಬ್ ಚಾನಲ್ ಅವರೆಲ್ಲ ಶಾರ್ಟ್ ಫಿಲಮ್ ಇಂದ ಸ್ಟಾರ್ಟ್ ಮಾಡಿದ್ದು, ಕಲರ್ ಫೋಟೋ ಅಂತ ಸಿನಿಮಾ ಮಾಡಿ ನ್ಯಾಷನಲ್ ಅವಾರ್ಡ್ ತಗೊಂಡ್ರು. ಅದು ಬಿಟ್ರೆ ತಮಿಳಿಗೆ ಬಂದ್ರೆ ನೀವು ಆ, ಪ್ರದೀಪ್ ರಂಗರಾಜನ್ ಕೇಳಿರ್ತೀರ ಇವಾಗ, ಸೊ ಮೋಸ್ಟ್ ಟ್ರೆಂಡಿಂಗ್ ಆಕ್ಟರ್ ಅಲ್ಲಿ ಅವರು ಅಷ್ಟೇ ಆಪ್ ಲಾಕ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದು, ಅದನ್ನೇ ಅವರು ಲವ್ ಟುಡೇ ಅಂತ ಸಿನಿಮಾ ಮಾಡಿದ್ದು. ಸೊ ಅಲ್ಲೆಲ್ಲ ಶಾರ್ಟ್ ಫಿಲಮ್ಸ್ ಇಂದ ಬಂದು ಆ, ದೊಡ್ಡ ಮಟ್ಟಕ್ಕೆ ಇವತ್ತು ಸಿನಿಮಾದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಸೊ ನಾವು ಸಿನಿಮಾ ಕನ್ಸ್ ಕಟ್ಕೊಂಡೇ ಬಂದಿದ್ದು, ಬಟ್ ನಮ್ಗೆ ಅವಕಾಶಗಳು ಕಮ್ಮಿ ಇದ್ರಿಂದ ಶಾರ್ಟ್ ಫಿಲಮ್ಸ್ ಥ್ರೂ ನಮ್ಮ ಬೆಸ್ಟ್ ಏನ್ ಮಾಡ್ಬೋದು ಅದನ್ನ ಮಾಡಿ ನಾವು ಪ್ರೂವ್ ಮಾಡ್ಕೊಂಡು ಈಗ ಅದನ್ನ ಸಿನಿಮಾ ಮಾಡಿದೀವಿ. ಸೊ ಹೋಪ್ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂದ್ರೆ, ಈ ಸಿನಿಮಾ ನಾವು ಸೋಲ್ತೀವೋ ಗೆಲ್ತೀವೋ, ಬಟ್ ಇಲ್ಲಿ ಒಂದು ಹತ್ತದ್ನೈದು ಜನ ಈ ಸಿನಿಮಾದಿಂದ ನಿಮ್ಗೆ ಬೆಸ್ಟ್ ಒಂದಷ್ಟು ಒಳ್ಳೆ ಆಕ್ಟರ್ಸ್ ಸಿಗ್ತಾರೆ, ಒಂದಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಸಿಗ್ತಾರೆ. ಇನ್ನು ಹತ್ತು ಹದಿನೈದು ವರ್ಷ, ಒಂದ್ ಇಪ್ಪತ್ತು ವರ್ಷ ಕನ್ನಡ ಇಂಡಸ್ಟ್ರಿಲಿ ಉಳ್ಕೊಳೋಂತ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ಗಳು ಸಿಗ್ತಾರೆ. ಸೊ ಅದ ಅಷ್ಟಂದ್ರೂ ಕಾನ್ಫಿಡೆಂಟ್ ಆಗಿ ಹೇಳ್ಬೋದು. ಇವಾಗ ಸುಮನ್ ಸರ್ ಇರ್ಬೋದು, ಜಸ್ಟ್ ಕ್ಯಾಮ್ರಾಮನ್ ಎಲ್ಲ, ಇವ್ರು ಇವರು ಡೈರೆಕ್ಟರ್, ಇವ್ರ ಶಾರ್ಟ್ ಫಿಲಮ್ಸ್ ಕೂಡ ಹತ್ತು ಮಿಲಿಯನ್ ಇಪ್ಪತ್ತು ಮಿಲಿಯನ್ ನೋಡಿದೆ. ಅದನ್ನ ತೆಲುಗು ಡಬ್ ಮಾಡಿದ್ದಾರೆ, ತೆಲುಗುನಲ್ಲಿ ಕೂಡ ಹತ್ತರಿಂದ ಹದಿನೈದು ಮಿಲಿಯನ್ ನೋಡಿದೆ. So P R K productions ಅಲ್ಲಿ ಫಸ್ಟ್ ಶಾರ್ಟ್ ಫಿಲಮ್ ಇವ್ರದೇ ಇರೋದು, my name is Raju ಅಂತ ಜಸ್ಟ್ ಒಂದು ಪೆನ್ ನ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದು ಶಾರ್ಟ್ ಫಿಲಮ್ ಮಾಡಿದ್ದಾರೆ. ಅದು ಬಿಟ್ಟು ಈ ಅಮೃತಾಂಜನ್ ಶಾರ್ಟ್ ಫಿಲಮ್ ಅಲ್ಲಿ ಸಿನಿಮಾದಲ್ಲಿ ಯಾರ್ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ಸ್ ಇದ್ರು, ಸಿನಿಮಾ ಆದ್ಮೇಲೆ ಶೂಟ್ ಎಲ್ಲ ಮುಗ್ದ್ಮೇಲೆ ಅವ್ರು ಹೋಗಿ ಏನ್ ಶಾರ್ಟ್ ಫಿಲಮ್ಸ್ ಮಾಡಿದಾರಲ್ಲ, ಅವ್ರು ಮಾಡಿರೋ ಕಂಟೆಂಟ್ಸ್ ಕೂಡ ಹತ್ತು ಮಿಲಿಯನ್ ವರೆಗೂ ಹೋಗಿರೋ ಡೈರೆಕ್ಟರ್ಸ್, ರೈಟರ್ಸ್. ಇವಾಗ ಇವಾಗ ಅವ್ರ ಡೈರೆಕ್ಟರ್ಸ್, ಅವಾಗ ಅಸಿಸ್ಟೆಂಟ್ ಡೈರೆಕ್ಟರ್. ಸೊ ನಾನು ಹೇಳೋದೇನು ಅಂದ್ರೆ, ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂತ ಒಂದು ಟೀಮು, ಒಳ್ಳೆ ಆರ್ಟಿಸ್ಟ್ಗಳಿರುವಂತ ಟೀಮು, ಹಾರ್ಡ್ ವರ್ಕ್ ಮಾಡಿದೀವಿ, ತಿಂಗಳನ್ಗಟ್ಲೆ ರಿಹರ್ಸಲ್ಸ್ ಮಾಡಿದೀವಿ. ಅದ್ರ ಜೊತೆಲಿ ಪ್ರೊಡ್ಯೂಸರ್ ಸಿನಿಮಾಗೆ ಏನೇನ್ ಬೇಕೋ ಅಷ್ಟನ್ನು ನಮ್ಗೆ ಕೊಟ್ಟಿದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿದೀವಿ. ನೀವು ಸಿನಿಮಾದಿಂದ ಎದ್ದು ಬರ್ಬೇಕಾದ್ರೆ ಪರವಾಗಿಲ್ಲಪ್ಪ, ಹುಡುಗರು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಇವ್ರಿಗೆ ಇನ್ನೊಂದು ಅವಕಾಶ ಕೊಟ್ರೆ ಇನ್ನ ದೊಡ್ಡ ದೊಡ್ಡ ಸಿನಿಮಾಗಳು ಒಳ್ಳೊಳ್ಳೆ ರೀತಿಯಲ್ಲಿ ಮಾಡ್ತಾರೆ ಅಂತ ನಿಮ್ಗೊಂದು ಕಾನ್ಫಿಡೆಂಟ್ ಇರುತ್ತೆ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you so much.
ನಿಮ್ಮ Character age ಏನು ಸಿನಿಮಾದಲ್ಲಿ? ಕ್ಯಾರೆಕ್ಟರ್ character age ಏನು ಸಿನಿಮಾದಲ್ಲಿ?
Sir, character age
ನಿಮ್ಮದು
ಹಾಂ, ಅಲ್ಲ, ನಿಮ್ಮ ಏಜ್ ಏನು?
student sir, student.
ನಿಮ್ಮ ತಂದೆ ಪಾತ್ರ ತಾನೆ?
ಯಾರು?
ತಂದೆ ಕ್ಯಾರೆಕ್ಟರ್ ತಾನೆ ನಿಮ್ಮ?
ಅವ್ರು ಕೇಳಿದ್ದು ಕ್ವಶನ್ ಯಾರಿಗೆ ತಂದೆ ಅಂತ ಅವ್ರು ಕೇಳಿದ್ದು. ಅಂದ್ರೆ ತಂದೆ ಮಗನ್ ರಿಲೇಶನ್ಶಿಪ್ ಬಗ್ಗೆ ಕೇಳಿದ್ರಲ್ಲ, ಯಾರಿಗೆ ತಂದೆ ಅಂತ. ನನಗೆ ತಂದೆ ಅವರು ನವೀನ್ ಪಡೀಲ್ ಅವರು
ನಿಮ್ಮ ತಂದೆ ಯಾರು? ಹಾಂ.
ಸರ್. ಅದೇ ಅವ್ರು ಸ್ವಲ್ಪ ನರ್ವಸ್ ಆಗ್ಬಿಟ್ಟಾರೆ, ಸೊ ಅದಕ್ಕೆ ಅದೆಲ್ಲ ಕ್ಲಿಯರ್ ಮಾಡಿ ಸರ್.
ಸುಧಾಕರ್ ಅವರೇ, ನೀವು ಸಿನಿಮಾ ಮಾಡ್ಲಿ ಅಂತ ತುಂಬಾ ಜನ ಕಾಯ್ತಾ ಇದ್ರು ರಿವ್ಯೂ ಮಾಡೋದಕ್ಕೆ.
ಕಾಯ್ಲಿ ಕಾಯ್ಲಿ,
ಸೊ ಏನ್ ಹೇಳಿ?
ಇಲ್ಲ ಇಲ್ಲ ಮಾಡ್ಲಿ ಮೇಡಮ್. ಅವರು ಮನ್ಸಿಂದ ಆಚೆ ಹೋದ್ಮೇಲೆ ಸುಧಾಕರ್ಗೆ ಆಕ್ಟಿಂಗ್ ಬರುತ್ತೋ ಬರಲ್ವೋ ಅಂತ ಅವ್ರು ಹೇಳಿ. ಅವರು ಮಾಡಿಲ್ಲ ಅಂದ್ರೆ ಇನ್ನೊಂದ್ಸಲಿ ಇನ್ನೊಂದ್ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಸಿನಿಮಾದಲ್ಲಿ ಬೆಟರ್ ಆಗಿ ಮಾಡ್ತೀನಿ.
ಮನ್ಸಿಂದ ಅಂತ ಹೇಳಿದ್ರಿ, ನೀವು ಮನ್ಸಿಂದಾನೇ ಮಾಡಿದ್ರ ಹೇಗೆ?
ನಾನು ಮನ್ಸಿಂದನೇ ಹೇಳಿ, ಅದು ಬೇಡ ಇವಾಗ ಅದ್ರ ಬಗ್ಗೆ ಮಾತಾಡೋದು.
ಇಲ್ಲ ಇಲ್ಲ, ಹೇಳಿ. ನೀವು ಒಂದು ಸಿನಿಮಾನ ರಿವ್ಯೂ ಮಾಡಿದೀರಾ, ಸೊ ಈಗ ನೀವೇ ಸಿನಿಮಾ ಮಾಡ್ಬೇಕು.
ಹಾ, ಈ ಸಿನಿಮಾ ಮೇಡಮ್, ನಾನು ಇಂಡಿವಿಜುವಲ್ ಆಗಿ ನಿಮ್ ಜೊತೆ ಯಾವತ್ತಾದ್ರೂ ಇಂಟರ್ವ್ಯೂ ಮಾಡಿದಾಗ ಅದ್ ನನ್ನ ಪರ್ಸನಲ್ ಥಿಂಗು. ನಾನ್ ಅಂದ್ರೆ ನಾನ್ ನಾನು ಇಂಡಿವಿಜುವಲ್ ಆಗಿ ಮಾಡಿರೋದು ಅದು.
ಪರ್ಸನಲ್ ಥಿಂಗ್ ಹೇಗಾಗುತ್ತೆ ಸರ್? ನೀವು ಸಿನಿಮಾ ಮಾಡಿದಾದ್ಮೇಲೆ ಪರ್ಸನಲ್ ಥಿಂಗ್ ಆಗಲ್ಲ, ಅದನ್ನ ಫೇಸ್ ಮಾಡಿ.
ಓಕೆ ಓಕೆ ನಾನು ಇಂಡಿವಿಜುವಲ್ ಆಗಿ ಕೇಳಿ ಕೇಳಿ ಆಯ್ತು. ಇಂಡಿವಿಜುವಲ್ ಆಗಿ ನಿಮ್ಗೆ ಯಾವಾಗಾದ್ರೂ ಇಂಟರ್ವ್ಯೂನೋ ಇಲ್ಲ ಅಂದ್ರೆ ಒನ್ ಆನ್ ಒನ್ ಕಾನ್ವರ್ಸೇಷನ್ ನೀವು ಕೇಳಿದಾಗ ಅದ್ರ ಬಗ್ಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಏನು ಏನು ಹಿಂದೆ ಮುಂದೆ ಹೇಳಲ್ಲ. ಬಟ್ ಇದು ಒಂದು ಸಿನಿಮಾ, ಇಡೀ ಫುಲ್ ಟೀಮ್ದು.
ನೋ, ಹಿಂದೆ ಮುಂದೆ ಹೇಳೋದೇನ್ ಬೇಕಾಗಿಲ್ಲ, ಯಾಕಂದ್ರೆ ನಾವೇನ್ ಹೇಳ್ತಿಲ್ಲ ಇದು.
ಹಾ
ನಿಮ್ ಸಿನಿಮಾ ಮಾ ನೀವು ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಒಂದು ವರ್ಗ ಕಾಯ್ಕೊಂಡು ಕೂತಿದೆ, ಹೇಗ್ ಮಾಡಿರ್ತಾನೆ ಸುಧಾಕರ ಅಂತ ನಾವು ನೋಡೋಣ.
ಇಲ್ಲ, ನಮ್ಗೆ ಇಷ್ಟಪಡೋ ಒಂದು ವರ್ಗನೂ ಇದೆ ಬಿಡಿ ಮೇಡಮ್, ಅವ್ರು ನೋಡ್ತಾರೆ.
ಯಾಕಂದ್ರೆ ಬೇರೆ ಓಕೆ, ನೋಡ್ಬೋದು, ಬಟ್ ಇನ್ನೊಂದು ವರ್ಗ ಹೇಗ್ ಮಾಡಿರ್ತಾರೆ ನೋಡೋದು, ಅದು ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಫೇಸ್ ಮಾಡಕ್ ಯಾವ ತರ ಸಿದ್ಧ ಆಗಿದ್ದೀರಾ ಅಂತ.
ಎರಡು ವರ್ಗದವರು ಸೇರಿದ್ರೇನೆ ಸಿನಿಮಾ ಸಕ್ಸಸ್ ಆಗುತ್ತಲ್ವಾ?
ಒನ್ ಟು ಒನ್ ಬೇಡ. ಇರ್ಲಿ ಬಿಡಿ. ಹಾ,
ನಿಮ್ಮ ವ್ಯೂ ಅಲ್ಲಿ ಹೇಳಿ.
ನೋಡ್ಲಿ ಮೇಡಮ್, ನೋಡ್ಬಿಟ್ಟು ಅವರು ಅವ್ರು ಕೊಡ್ಲಿ ಆ ರಿವ್ಯೂ, ಆಮೇಲೆ ಮಾತಾಡ.
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ?
ರಿವ್ಯೂ ಹೆಂಗ್ ಮಾಡೋದು?
ಮಾಡಿದಿರಾ ಆಲ್ರೆಡಿ?
ನಮ್ ಸಿನಿಮಾನ ಹೆಂಗ್ ರಿವ್ಯೂ ಮಾಡಕ್ಕಾಗತ್ತೆ?
ಗೊತ್ತಾಗುತ್ತಲ್ಲ ಸರ್, ಬೇರೆ ಸಿನಿಮಾಗಳನ್ನ ರಿವ್ಯೂ.
ಅದೇ ಬೇರೆ ಬೇರೆ ನಮಗ್ ಮಾಡಿದ್ರೆ ತಾನೇ ರಿವ್ಯೂ.
ಹಾ ಹೌದು, ನೀವು ನಿಮ್ ಸಿನಿಮಾನ ರಿವ್ಯೂ ಮಾಡ್ಕೋಬಹುದು. ಕೂತ್ ನೋಡಿದಾಗ ಇಲ್ಲ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳ್ಬೋದಲ್ವಾ ಡೈರೆಕ್ಟರ್ಗೆ?
ಸರಿ ಮೇಡಮ್, ಆಯ್ತು, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ, ರಿವ್ಯೂನು ಮಾಡ್ತೀನಿ.
ಹಾ ಖಂಡಿತ ಮಾಡಿ ಸರ್. ನೀವು ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಹೇಳ್ತೀನಿ ಮತ್ತೊಮ್ಮೆ ಮಾಡಿ ಅಂತ.
ಸರಿ,
ಅಲ್ಲ, ಇದರಲ್ಲಿ
ನಿಲ್ಸೋ ತರ ಮಾಡಿದೀರಾ
ನಾವು ಮಾಡಿಲ್ಲ ಸರ್, ನಾವು you continue.
ಅಲ್ಲ ಸುಧಾಕರ್, ಇದರಲ್ಲಿ ವೇನ್ Store setup ಎಲ್ಲ ಬರುತ್ತಾ?
ಸರ್?
ವೇನ್ ಸ್ಟೋರ್ ಸೆಟಪ್ ಎಲ್ಲ ಬರುತ್ತಾ? Wine store, M R P wine store setup ಎಲ್ಲ ಬರುತ್ತಾ?
sir ಕೇಳಿಸ್ತಾ ಇಲ್ಲ. ಎಂ ಆರ್ ಪಿ ಇದ್ರಲ್ಲಿ ಏನು ಅಷ್ಟೊಂದಿರಲ್ಲ ಸರ್, ಸ್ವಲ್ಪ.
ಇರುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾನು ಪಾಯಲ್ ಚಂಗಪ್ಪ. ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ.
ಅಂದ್ರೆ
ಆ, ನೀವೇ ನಮ್ಮ ಸೇತುವೆ. ನಾ ಪಾಯಲ್ ಚಂಗಪ್ಪ. ಸೊ ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ.
ನಾನು ಯೋಚನೆ ಮಾಡಿದೆ ಅಷ್ಟೆ.
ನಿಮಗೆ ಫಸ್ಟ್ thank you ಹೇಳಬೇಕು, ಯಾಕಂದರೆ ಯೂಟ್ಯೂಬ್ ಎಲ್ಲರೂ ನೋಡ್ತಿರಲಿಲ್ಲ ಅವಾಗ. ಇನ್ಸ್ಟಾ ತುಂಬ ಟ್ರೆಂಡು, ಫೇಸ್ಬುಕ್ಕು ಎಲ್ಲ ಇತ್ತು. ಸೊ ಮನೆ ಮಾತಾಗಂಗೆ ಆಗಿದ್ದು ನೀ ನಿಮ್ಮಿಂದ. ಸೊ ಈ ಸೋಷಿಯಲ್ ಮೀಡಿಯಾ ಟ್ರಾಲ್ ಪೇಜಿಂದನೇ ಎಲ್ಲರ ಮನೆ ರೀಚ್ ಆಗಂಗಾಗಿದ್ದು. ಸೊ ನನ್ನ ಫಸ್ಟ್ ಶಾರ್ಟ್ ಫಿಲಮೇ ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ರೆಸ್ಪಾನ್ಸ್ ಇದ್ದಾಗ ತುಂಬ ಖುಷಿ ಆಯಿತು, ಊಹೆನೇ ಮಾಡ್ಕೊಂಡಿರ್ಲಿಲ್ಲ. ಆ, ಹೀಗೆ ಕೆಲವೊಂದು ಶಾರ್ಟ್ ಫಿಲಮ್ ಮಾಡ್ತಾ ಮಾಡ್ತಾ ಕಮೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನೀವು ಇದೇ ತಂಡ ಸಿನಿಮಾ ಮಾಡಿ ಅಂತ. ಅದು ನೋಡಿದಾಗ ಖುಷಿ ಆಗ್ತಿತ್ತು. ಒಂದು twenty minutes fifteen minutes short ಫಿಲಮ್ಗೆ ಇಷ್ಟೊಂದು ಪ್ರೀತಿ ಸಿಗ್ತಿದೆ ಅಂದಾಗ ಸಿನಿಮಾ ಆಗಿದ್ರೆ ಹೆಂಗಿರ್ಬೋದು ಅಂತ ಒಂದು ಆಸೆ ಇತ್ತು. ಆ ಡ್ರೀಮ್ ಇವತ್ತು ನಿಜ ಆಗಿದೆ. Thank you ಹೇಳಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟರ್ ಸರ್ ಮೋಹಿತ್ ಸರ್ಗೆ. ಯಾಕಂದ್ರೆ ಹೊಸ ಹುಡುಗಿ ಪರವಾಗಿಲ್ಲ, ಹೊಸ ಹುಡುಗಿ ಆದ್ರೂ ಪರವಾಗಿಲ್ಲ, ಇವ್ರ ಹತ್ರನೇ ಮಾಡಿಸ್ತೀನಿ ಅಂತ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ thank you so much sir. And ಹಾಗೆ producer sir Lokesh sir, Vijay sir, director ಮೇಲೆ ನಂಬಿಕೆ ಇಟ್ಕೊಂಡು, ಕತೆ ಮೇಲೆ ನಂಬಿಕೆ ಇಟ್ಕೊಂಡು, ಹೊಸ ಹುಡುಗರಾದ್ರೂ ಪರವಾಗಿಲ್ಲ, ಎಲ್ಲರೂ ಸ್ಟಾರ್ನ ಪ್ರಿಫರ್ ಮಾಡ್ತಾರೆ, ಬಟ್ ಹೊಸ ಹುಡುಗರಾದ್ರೂ ಪರವಾಗಿಲ್ಲ ಅಂತ ಪ್ರೊಡ್ಯೂಸ್ ಮಾಡಿದ್ದಕ್ಕೆ ಅನ್ಕೊಂಡಿರೋ ಬಜೆಟ್ಗಿಂತ ಜಾಸ್ತಿ <laughs> ದುಡ್ಡಾಗಿದೆ. ಸೊ ಅದಕ್ಕೆ ಡಬಲ್ ಗಟ್ಸ್ ಬೇಕು. Thank you so much Lokesh sir, Vijay sir and Suman sir, thank you so much. ಪ್ರತಿಯೊಬ್ಬರನ್ನು ತುಂಬ ಚೆನ್ನಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಇಲ್ಲಿ ಕೂತ್ಕೊಂಡಿರೋರು ತುಂಬ ಪ್ಯಾಷನೇಟ್ ಆಗಿ ಜೆನ್ಯೂನ್ ಆಗಿ ಕೆಲಸ ಮಾಡಿದ್ದೀವಿ. ರಿಸಲ್ಟ್ಸ್ ಬರುತ್ತೆ ಇನ್ನು ಆದಷ್ಟು. ಎಷ್ಟೇ ನಾವು ಹಾರ್ಡ್ ವರ್ಕ್ ಮಾಡಿದ್ರು ಫೈನಲ್ ರಿಸಲ್ಟ್ಸ್ ನಿಮ್ಮ ಕಡೆಯಿಂದಲೇ ಬರಬೇಕು. ಸೊ ಅದೇನು ಪ್ರೀತಿ ಸಪೋರ್ಟ್ ಮಾಡಿದ್ರಿ ಅದೇ ಮುಂದೆನೂ ಇರಲಿ ಅಂತ ಕೇಳ್ಕೊತೀನಿ.
ಪಾತ್ರದ ಬಗ್ಗೆ ಶಾರ್ಟ್ ಫಿಲಮ್ ಅಲ್ಲಿ ಪಂಚ್ ವೈಸ್ ಹೋಗ್ಬಿಡುತ್ತೆ. ನಂದೆಲ್ಲ ಫುಲ್ ಆಕ್ಟಿವ್, ಬೇರೆ ಬೇರೆ ಕ್ಯಾರೆಕ್ಟರ್ ಹೆಸರಲ್ಲಿ, ಮತ್ತೆ ತುಂಬಾ ಹೈಪರ್ ಆಕ್ಟಿವ್ ಆಗಿ ಮಾಡಿದ್ದೀನಿ. ಇದು ಸಿನಿಮಾ ಆಗಿರೋದ್ರಿಂದ ಅದೇ ಫಾರ್ಮೆಟ್ ಅಲ್ಲಿ ನಾವು ವರ್ಕ್ ಮಾಡೋಕ್ಕಾಗಲ್ಲ. ಸೊ ಇದರಲ್ಲಿ ಒಂದು ಎಮೋಷನ್, ಜಾಯ್, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಇನ್ವಾಲ್ವ್ ಆಗಿರುತ್ತೆ. ಸೊ ಇದರಲ್ಲಿ ನಾನು ಅದರ ಹೈಪರ್ ಆಕ್ಟಿವ್ ತರ ಕಾಣಿಸ್ಕೊಳ್ದೇ ಇರ್ಬೋದು, ಬಟ್ ಒಂದು ಪೊಸೆಸಿವ್ ಹುಡುಗಿ ಆಗಿರ್ತೀನಿ. ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಪೊಸೆಸಿವ್ ಹುಡುಗಿ ಆಗಿರ್ತೀನಿ. ಅದೇ ತರ ನಂದು ಹೆಸರುಗಳು, ನನ್ನ ಪಾತ್ರ ಹೆಸರುಗಳೆಲ್ಲ ಬೇರೆ ಬೇರೆ ತರನೇ ನಾನು ಮಾಡ್ಕೊಂಡ್ ಬಂದಿದ್ದೆ. ಸೊ ಇದ್ರಲ್ಲೂ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಡಿಫ್ರೆಂಟ್ ಹೆಸರನ್ನ. ಯಾ, ಅಷ್ಟೇ.
ಏನು ಹೆಸರು?
ಅದೇ.
ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಊರ್ಮಿ ಆರಾಧನಾ ಅಂತ.
ಉರ್ಮಿ ಆರಾಧನಾ ಅಲಿಯಾಸ್ ಉರಿ ಅಂತ.
ಊರಿ ಅಂತಾರೆ, ಎಲ್ಲ ವಿಚಿತ್ರ ಹೆಸರೇ. ಯಾ.
ಸಿನಿಮಾದಲ್ಲಿ ಸ್ಟೂಡೆಂಟಾ ನೀನು?
ಹಾ ಸರ್, ಸ್ಟೂಡೆಂಟ್.
ಆ ಮಾಧ್ಯಮ ಮಿತ್ರರಿಗೆ thank you so much. ಅದೇ ಎಲ್ಲರೂ ಎಲ್ಲ ಹೇಳಿದ್ರು, ಇನ್ನು ನಾನೇನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಆ, ಅದೇ ಡೈರೆಕ್ಟ್ರ್ ಫಸ್ಟ್ ಸಿನಿಮಾ ಸೋಡಾ ಬುಡ್ಡಿ ಸೋಲ್ತು, ಆ, ಇದು ಚೆನ್ನಾಗಾಗುತ್ತೆ ಅಂದರು. ಅಂದರೆ ನಾನು ಹೇಳ್ತೀನಿ, ಫಸ್ಟ್ ಲವ್ ಫೇಲ್ಯೂರ್ ಆದರೆ ಎಲ್ಲೋ ಬೆಸ್ಟ್ ಲವ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಇದು ಏನು ಸೋಡಾ ಬುಡ್ಡಿ ಫಸ್ಟ್ ಲವ್ ಫ್ಲಾಪ್ ಆಯಿತು, ಇದು ಬೆಸ್ಟ್ ಫಿಲಮ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಡೆಫಿನೆಟ್ ಆಗಿ ಫಿಲಮಲ್ಲಿ ಅಂದರೆ ಶಾರ್ಟ್ ಫಿಲಮಲ್ಲಿ ಯೂಶಲಿ ನಾವು ninety percent ninety ninety five percent ಕಾಮಿಡಿನೇ ಮಾಡಿದ್ರಿ. ಬಟ್ ಸಿನಿಮಾ ಅಂತ ಬಂದಾಗ ಮೇಡಮ್ ಅವರು ಅಂದಂಗೆ ಸ್ವಲ್ಪ ಅಂದರೆ ಎಮೋಷನ್ನು, ರೊಮ್ಯಾನ್ಸು, ಆ್ಯಕ್ಷನ್ನು ಇರಬೇಕು ಅಂತ. ಸೊ ಅದರಲ್ಲಿ ನಮ್ಮದ್ರಲ್ಲಿ ಕಾಮಿಡಿ, ಆರ್ಗಾನಿಕ್ ಕಾಮಿಡಿ ಇದೆ. ಆ್ಯಂಡ್ ಒಳ್ಳೆ Organic
ಆರ್ಗಾನಿಕ್ ಏನು? Organic comedy?
fertiliser ಹಾಕಲ್ಲ.
ಆರ್ಗಾನಿಕ್ ಕಾಮಿಡಿ ಅಂದರೆ ಸರ್
ಫರ್ಟಿಲೈಸರ್ ಹಾಕಲ್ಲ.
ನ್ಯಾಚುರಲ್ ಕಾಮಿಡಿ, ಹೊಸ ಪದಗಳು.
ಅಲ್ಲ, ನಮ್ ಯೂಟ್ಯೂಬ್ ಅಲ್ವಾ ಸರ್, ಆರ್ಗಾನಿಕ್ ವ್ಯೂಸ್ ವ್ಯೂಸ್ ಅಂತ ಯೋಚನೆ ಮಾಡಿ ಅವ್ನು ಅದನ್ನ ಹಂಗೆ.
ಆ, ಆ ಒಂದು ಸಣ್ಣ ಚೇಸಿಂಗ್ ಸೀಕ್ವೆನ್ಸ್ ಅಂದ್ರೆ ಆಕ್ಷನ್ ಇದೆ, ಸಣ್ಣದಾಗಿದೆ, ಆಮೇಲೆ ಎಮೋಷನ್ ಇದೆ. ಆ, ಒಂದು ಒಳ್ಳೆ ಆ, ತಂದೆ ಮಗಂದು, ನಮ್ಮ ಡೈರೆಕ್ಟರ್ ಸರ್ ಅಂದಂಗೆ ತಂದೆ ಮಗನ ಎಮೋಷನ್ನು ಇಂಟರ್ವಲ್ ಅಲ್ಲಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಒಂದು ಹತ್ತು ಜನ ನೋಡ್ತಾ ಇದ್ರೆ ಒಂದು ಏಳೆಂಟು ಜನ ಆದ್ರೂ ಕಣ್ಣೀರು ಹಾಕ್ತಾರೆ ಇಂಟರ್ವಲ್ಗೆ. ಅಂಡ್ ಕ್ಲೈಮ್ಯಾಕ್ಸ್ ಒಂದು ಒಳ್ಳೆ ಅಂದ್ರೆ ಎಮೋಷನಲ್ ಆಗ್ತಾ ಫೈನಲ್ ಆಗೆಲ್ಲ ನಕ್ಕಂಡು.